ಭಾರತದಲ್ಲಿ ಒಪ್ಪೋ ಕಂಪನಿ ತನ್ನ ಲೇಟೆಸ್ಟ್ ಮತ್ತು ಪ್ರಮುಖ 5G smartphone Oppo F27 Pro Plus 5G ಅನ್ನು ಜೂನ್ 13ರಂದು ಬಿಡುಗಡೆ ಮಾಡಿದೆ. Oppo F27 Pro Plus 5G ನೀರಿನಲ್ಲಿ ಬಿದ್ದರೂ ಏನೂ ಆಗದ IP69 ರೇಟಿಂಗ್ ಅನ್ನು ಹೊಂದಿರುವ ಭಾರತದ ಮೊಟ್ಟ ಮೊದಲ ಸ್ಮಾರ್ಟ್ಫೋನ್ ಆಗಿದೆ. ಈ ಫೋನ್ ಈಗಲೇ ಲಭ್ಯವಿರುವ ಹತ್ತಾರು ಪ್ರಮುಖ ಫ್ಲ್ಯಾಗ್ಶಿಪ್ ಸ್ಮಾರ್ಟ್ಫೋನ್ಗಳಲ್ಲಿ ಕಂಡುಬರದ ವಾಟರ್ ಮತ್ತು ಡಸ್ಟ್ ರಕ್ಷಣೆಯ ಮಟ್ಟವನ್ನು ಒಳಗೊಂಡಿದೆ. ಭಾರತದಲ್ಲಿ ಬಿಡುಗಡೆಯಾದ ಈ Oppo F27 Pro Plus 5G smartphone 6.7 ಇಂಚಿನ ಪೂರ್ಣ HD+ 3D curved AMOLED display ಜೊತೆಗೆ 120 Hz refresh ದರ ಮತ್ತು 93% ಸ್ಕ್ರೀನ್ ಟು ಬಾಡಿ ಅನುಪಾತವನ್ನು ಹೊಂದಿದೆ. ವರ್ಧಿತ ಆಡಿಯೋಗಾಗಿ ಇದು 300% ಅಲ್ಟ್ರಾ ವ್ಯಾಲ್ಯೂಮ್ ಮೋಡನ್ನು ಸಹ ಒಳಗೊಂಡಿದೆ. ಈ ಸ್ಮಾರ್ಟ್ಫೋನ್ ಕಾಸ್ಮಿಕ್ ರಿಂಗ್ ಮಾದರಿಯೊಂದಿಗೆ ಚರ್ಮದ ಹಿಂಭಾಗವನ್ನು ಹೊಂದಿದೆ ಮತ್ತು ಮಿಲಿಟರಿ ದರ್ಜೆಯ ಬಾಳಿಕೆ ಮತ್ತು ರಕ್ಷಣೆಗಾಗಿ ಕಾರ್ನಿಂಗ್ ಗೊರಿಲ್ಲಾ ಗ್ಲಾಸ್ ವಿಕ್ಟಸ್ 2 ಅನ್ನು ಹೊಂದಿದೆ. ಫೋಟೋಗ್ರಫಿಯಲ್ಲಿ Oppo F27 Pro Plus 5G smartphone 64 megapixel primary ಕ್ಯಾಮರಾದೊಂದಿಗೆ dual ಹಿಂಬದಿಯ ಕ್ಯಾಮರಾ ವ್ಯವಸ್ಥೆಯನ್ನು ಸಹ ಹೊಂದಿದೆ. ಸ್ಮಾರ್ಟ್ಫೋನ್ ಮುಂಭಾಗದಲ್ಲಿ ಸೆಲ್ಫಿ ಫೋಟೋಗ್ರಫಿಗಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ AI ಸಾಮರ್ಥ್ಯಗಳೊಂದಿಗೆ 2 ಮೆಗಾಪಿಕ್ಸೆಲ್ ಡೆಪ್ತ್ ಕ್ಯಾಮರಾವನ್ನು ಹೊಂದಿದೆ. Oppo F27 Pro Plus 5G smartphone ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗಿದರೂ ಏನೂ ಆಗುವುದಿಲ್ಲ. Oppo F27 Pro Plus 5G ಎರಡು ಬಣ್ಣ ಆಯ್ಕೆಗಳಲ್ಲಿ ಲಭ್ಯವಿದೆ. ಕಂಪನಿ ಸ್ಮಾರ್ಟ್ಫೋನ್ ಅನ್ನು ಮಿಡ್ ನೈಟ್ ನೇವಿ ಮತ್ತು ಡಸ್ಕ್ ಪಿಂಕ್ ಎಂಬ ಎರಡು ಆಕರ್ಷಕ ಬಣ್ಣಗಳಲ್ಲಿ ಬಿಡುಗಡೆ. ಈ ಮೊಬೈಲ್ನ ಆರಂಭಿಕ ಬೆಲೆ 8 GB RAM ಮತ್ತು 128 GB storage ರೂಪಾಂತರಕ್ಕಾಗಿ 27,999 ರು ಇದೆ. ಒಟ್ಟು Oppo F27 Pro Plus 5G specification ಈ ರೀತಿದೆ. Display 6.70 inch, front camera 8 megapixel, rear camera 64 megapixel plus 2 megapixel, RAM 8 GB, storage 128 GB ಮತ್ತು 256 GB, battery capacity 5000 mAh, OS Android 14. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ.